ಬ್ರಹ್ಮ ನಿಜವಾಗ್ಲೂ ತನ್ನ ಮಗಳಾದ ಸರಸ್ವತಿಯನ್ನೇ ಮದ್ವೆ ಆದ್ನಾ? ಸೃಷ್ಟಿಕರ್ತ ಬ್ರಹ್ಮ ವಿಷ್ಣುವಿನ ನಾಭಿಕಮಲದಲ್ಲಿ ಉತ್ಪತ್ತಿಯಾದ ನಂತರ ಸೃಷ್ಟಿಯಾದ ತನ್ನ ಸುತ್ತಮುತ್ತ ಬರೀ ಶೂನ್ಯತೆಯನ್ನ ನೋಡ್ತಾನೆ. ಸೃಷ್ಟಿಯ ರಚನೆಗಾಗಿ ಅವನಿಗೆ ವಿದ್ಯೆ ಮತ್ತು ಜ್ಞಾನದ ಅವಶ್ಯಕತೆ ಇರೋದು ಅವನಿಗೆ ತಿಳಿಯುತ್ತೆ. ಈ ಯೋಚನೆ ಅವನ ಮನಸ್ಸಲ್ಲಿ ಬಂದ ತಕ್ಷಣನೇ ಅವನ ಮುಂದೆ ಸರಸ್ವತಿ ಪ್ರತ್ಯಕ್ಷಳಾಗ್ತಾಳೆ. ಬ್ರಹ್ಮ ಪ್ರಜ್ಞೆಯಾದ್ರೆ ಸರಸ್ವತಿ ಶಕ್ತಿಯಾಗ್ತಾಳೆ. ಅವರಿಬ್ಬರಿಂದ ಸೃಷ್ಟಿ ರಚನೆಯಾಗ್ತಾ ಹೋಗುತ್ತೆ. ಆದ್ರಿಂದ ಸರಸ್ವತಿ ಬ್ರಹ್ಮನ ಅರ್ಧಾಂಗಿನಿಯಾಗ್ತಾಳೆ. ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಓದೋದ್ರಲ್ಲಿ ಮೂರು ವಿಧಗಳಿರ್ತವೆ. ಮೊದಲನೇದು ಜ್ಞಾನ, ಥಿಯರಿಟಿಕಲ್ ನಾಲೆಜ್. ಎರಡನೇದು ವಿಜ್ಞಾನ, ಅಂಡರ್ಸ್ಟ್ಯಾಂಡಿಂಗ್. ಮೂರನೇದು ಪ್ರಜ್ಞಾ, ವಿಸ್ಡಮ್. ಹಿಂದೂ ಪುರಾಣಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಜ್ಞಾನ ಮತ್ತು ವಿವೇಕದ ಅವಶ್ಯಕತೆ ಇರುತ್ತೆ. ಪುರಾಣಗಳು ಸರಸ್ವತಿಯನ್ನ ಬ್ರಹ್ಮನ ಮಗಳು ಅಂತ ಅಲ್ಲ, ಬ್ರಹ್ಮನ ಪತ್ನಿ ಅಂತ ಮಾತ್ರ ಹೇಳ್ತವೆ. ಸರಸ್ವತಿಯ ಸೃಷ್ಟಿಗೆ ಪರಬ್ರಹ್ಮನ್ ಕಾರಣ ಮತ್ತು ಸರಸ್ವತಿ ಆದಿಶಕ್ತಿಯ ಒಂದು ರೂಪವಾದ ಕಾರಣ ಬ್ರಹ್ಮನ ಮನಸ್ಸಿನಲ್ಲಿ ಸರಸ್ವತಿಯ ಬಗ್ಗೆ ಯೋಚನೆ ಬರೋಕ್ಕೂ ಮುಂಚೆನೆ ಅವಳ ಅಸ್ತಿತ್ವ ಇತ್ತು ಅನ್ನೋದು ಇದರ ಅರ್ಥ.